ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮ್ಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪರ್ಲೇಬೇಡ್ರಪ್ಪ. ಇವತ್ತು ಖರೆ ಖರೆ ಸುಡು ಸುಡು ಛಾ ಜೋಡಿ ಬಿಸಿ ಬಿಸಿ ಸುದ್ದಿ ಒಂದು ತೊಗೊಂಡು ಬಂದಿ ನೋಡ್ರಿ. ಕಟ್ಟಪ್ಪ ಬಾಹುಬಲಿನ ಯಾಕೆ ಕೊಂದ ಅಂತ ಭಾಳ ಮಂದಿ ತಲೆ ಕೆಟ್ಟಿತ್ತು ಭಾಳ ದಿನ. ಅದಾದ ಮ್ಯಾಲ ಅಗದಿ ಕ್ಯೂರಿಯಾಸಿಟಿ ಹುಟ್ಟಿಸಿದ್ದು ಯಾವುದಪ್ಪ ಅಂದ್ರೆ congress ramamandirಕ್ಕೆ ಹೋಗ್ತದ ಇಲ್ಲ ಅನ್ನೋದು ನೋಡ್ರಿ. ಒಂದಿಷ್ಟು ಮಂದಿ ಹೋಗ್ತಾರ ಅಂತಂದ್ರು, ಇನ್ನು ಒಂದಿಷ್ಟು ಮಂದಿ ಹೇ ಅವರೆಲ್ಲಿ ಹೋಗ್ತಾರ, ಮಸೀದಿ ಉದ್ಘಾಟನೆ ಆಗಿತ್ತಂದ್ರೆ ಹೋಗ್ತಿದ್ರೇನೋ, ಸೋನಿಯಾ ಮೇಡಮ್ ಏನು ಮಾಡ್ತಾರಂತ ಭಾರಿ ಕುತೂಹಲ ಆಗಿತ್ತು ನೋಡ್ರಿ. ಕಡಿಕು congress ಅದಕ್ಕೊಂದು ಫುಲ್ ಸ್ಟಾಪ್ ಕೊಟ್ಬಿಟ್ಟದು. ramamandirದ ಉದ್ಘಾಟನೆಗೆ ಕಾಂಗ್ರೆಸ್ನ ಯಾವ ನಾಯಕರೂ ಹೋಗೋದಿಲ್ಲಂತ ಅಧಿಕೃತವಾಗಿ ಕಾಂಗ್ರೆಸ್ಸೇ ಘೋಷಣೆನೂ ಮಾಡಿಬಿಟ್ಟದ. ಅಷ್ಟೇ ಅಲ್ರಪ್ಪ, ತಾವು ramamandirಕ್ಕೆ ಯಾಕೆ ಹೋಗೋದಿಲ್ಲ ಅಂತ ಕಾರಣನೂ ಕೊಟ್ಟಾರ. ಕಾರಣ ಒಂದು, BJP ಮತ್ತು RSS Rama ಮಂದಿರನ ತನ್ನ ಕಾರ್ಯಕ್ರಮ ಅಂತ ಬಿಂಬಿಸ್ಯದಂತ. ಇದು ಒಳ್ಳೆ ಕಥೆ ಆಯ್ತಲ್ರಿ. ಅಷ್ಟು ಟೈಮಿಂದ ramamandir ಕಟ್ಟಬೇಕಂತ ಹೋರಾಡಿದ್ದೇ ಅವರು, ಪ್ರಣಾಳಿಕೆದಾಗ ramamandir ಕಟ್ತೀವಿ ಅಂತ ಹೇಳಿದ್ದೇ ಅವರು. ಅವರು ತಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡ್ರೆ ಅದ್ರಾಗ ತಪ್ಪೇನದ ಹೇಳ್ರಿ? ಅಲ್ರಪ್ಪ, ಈಗ ಊರಾಗ ಒಂದು ಗುಡಿ ಕಟ್ಟದಾಗ ಊರು ಮಂದಿ ಎಲ್ಲ ಕೂಡ ಹೋಗ್ತಾರ ಇಲ್ಲ? ಏ ಅವಂದದ ಇವಂದದ ಅಂತ ಹೇಳ್ತಾರೇನ? ಭಕ್ತಿ ಇದ್ದವ್ರೆಲ್ಲ ಹೋಗೇ ಹೋಗ್ತಾರ. ನೀವೇನಂತೀರಿ ಹೇಳ್ರಿ? ಇನ್ನು ಎರಡನೇ ಕಾರಣ ಏನಂತ ನೋಡುದಂದ್ರೆ ಧರ್ಮ ಅನ್ನೋದು ವೈಯಕ್ತಿಕ ಅಂತ congress ನಿಲುವು ತಿಳಿಸ್ಯದ ನೋಡ್ರಿ. ಹೌದು ಬಿಡ್ರಪ್ಪ, ಒಪ್ತೀನಿ ನಾನು, ನಿಮ್ಮ ವೈಯಕ್ತಿಕ ನಿಮಗ ಗುಡಿ ಇಷ್ಟ ಇಲ್ಲ, ಮಸೀದಿನೇ ಇಷ್ಟ, ಆದ್ರೆ ತಪ್ಪೇನಿಲ್ಲ, ನಿಮ್ಮ ನಿಮ್ಮ ವೈಯಕ್ತಿಕ ನಿಮಗೇ ಇರಲಿ. ಈ ಒಂದಿಷ್ಟು ಮಂದಿಗಂತೂ ಸಿದ್ದರಾಮಯ್ಯನವ್ರದ್ರಾಗೆ ರಾಮ ಕಾಣ್ತಾನಂತ, ಏನು ಮಾಡ್ಲಿಕ್ಕೆ ಆಗ್ತದೆ ಹೇಳ್ರಿ? ಈ ಕಾರಣಕ್ಕೆ soniyagandhi ಅವರು, ಪಕ್ಷದ ಅಧ್ಯಕ್ಷ mallikarjunkharge ಮತ್ತು ಅಧೀರ್ ರಂಜನ್ ಚೌಧರಿ ಅವರು ಜನವರಿ 22ಕ್ಕೆ ನಡಿಲಕತ್ತಿರೋ ramamandir ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಬರುವುದಿಲ್ಲಂತ. ಆಯ್ತು ಬಿಟ್ಟು ಬಿಡ್ರಿ, ಬರ್ಲಾರ್ದವ್ರಿಗೇನು ಕೈ ಹಿಡಿದು ಎಳ್ಕೊಂಡು ಬರ್ಲಿಕ್ಕೆ ಆಗ್ತದ? ಈ congress ಪಕ್ಷ ಇಂಡಿಯಾ ಒಕ್ಕೂಟದ ನಾಯಕರು ramamandirದ ಉದ್ಘಾಟನೆದಾಗ ಪಾಲ್ಗೊಳ್ಳೋದ್ರ ಬಗ್ಗೆ ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ಲಿಕತ್ತಿದ್ರು ನೋಡ್ರಿ. ಅದಕ್ಕೆ congress ಈ ಕ್ಲಾರಿಟಿ ಕೊಟ್ಬಿಟ್ಟದ. ಈ ಕಾರ್ಯಕ್ರಮ ಸಂಪೂರ್ಣ RSS ಮತ್ತು BJP ಮಯ ಆಗಿರೋದ್ರಿಂದ ಬರಲ್ಲಂತ. ಅಷ್ಟಕ್ಕೂ ಇದು ಏನು ದೊಡ್ಡ ಸುದ್ದಿ ಅಲ್ಲೇ ಬಿಡ್ರಿ ನೀವು. ಮತ್ತಿನ್ನೇನ್ರಿ, ಇಷ್ಟು ದಿನ ramamandir ಆಗಲೇಬಾರ್ದು ಅಂತ ತಡೆದವರು ಈಗ ಯಾವ ಮಾರಿ ಇಟ್ಕೊಂಡು ಬರ್ತಾರೆ ಹೇಳ್ರಿ?
ಈ ಸುದ್ದಿ ಬಂದ ಮ್ಯಾಲ ನಂಗಂತೂ hanumanchalisa ದ ಒಂದು ಸಾಲ ನೆನಪಾಗ್ಲಿಕತ್ತ ನೋಡ್ರಿ. ಭೂತ ಪಿಸಾಚ ನಿಕಟ ನಹೀನ ಆವೈ ಮಹಾವೀರ ಜಬನಾಮ ಸುನಾವೈ. ಎಷ್ಟೇ ಕಠಿಣ ಕಾರ್ಯನೇ ಇರಲಿ ಅಷ್ಟೇ ಸುಲಭ ನಿನ್ನ ಕೃಪೆಯಿಂದಲಿ. ರಾಮನ ದ್ವಾರಪಾಲಕ ನೀನು, ನಿನ್ನಾಜ್ಞೆ ವಿನಃ ಒಳಬರಲಾರೆನು. ಸುಖವೆಲ್ಲ ನಿನಗೆ ಶರಣಾಗಿ ಇರಲು ಭಯವೇಕೆ ಯಮಗೆ ನೀ ರಕ್ಷಿಸಲು. ನಿನ್ನ ತೇಜ ನಿನ್ನಿಂದಲೇ ಶಮನ, ನಿನ್ನ ಘರ್ಜನೆಗೆ ತ್ರಿಲೋಕ ಕಂಪನ. ಮಹಾವೀರ ನಿನ್ನ ನಾಮವ ಕೇಳಲು ಸನಿಹಕ್ಕೆ ಬರದು ಭೂತ ಪ್ರೇತಗಳು. ನೋಡ್ರಿ, ರಾಮ ಇದ್ದಲ್ಲಿ ಭೂತಗಳು ಸಮೀಪನೂ ಸುಳಿಯುವುದಿಲ್ಲ. ನಾ ಮತ್ತು ಬರೇ ಭೂತದ ಬಗ್ಗೆ ಹೇಳಿನ್ರೆ, ನೀವು ಏನ್ರ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಅಲ್ರಿ, congress ನವರಿಗೆ ramamandirಕ್ಕೆ ಆಹ್ವಾನ ಕೊಟ್ರೇನೇ ಬರಲಿಲ್ಲ, ಇನ್ನು ಈ ಸಿದ್ದರಾಮಯ್ಯನವ್ರಿಗೆ ಕರೀಲಿಲ್ಲ ಅಂತ ಒಂದಿಷ್ಟು ಮಂದಿ ಬಾಯ್ ಬಡ್ಕೊಳಿಕತ್ತಾರಪ್ಪ. ಆಶ್ಚರ್ಯ ಅಂದ್ರೆ ಈ ಸುದ್ದಿ ನೋಡೋ ಮುಂದೆ ಇನ್ನೊಂದು ಹನುಮನ ವಿಡಿಯೋ ಸಿಕ್ತು ನೋಡ್ರಿ. ಅದ್ಯಾರೋ ಹನುಮನಿಗೆ ramamandirದ ಪ್ರಾಣ ಪ್ರತಿಷ್ಠಾಪನೆಯ ಆಹ್ವಾನ ಪತ್ರಿಕೆ ಕೊಡಾಕತ್ತಿದ್ರು. ಅದು ಅಗದಿ ಚಂದ ಮಾಡಿ ತಗೊಳಿಕತ್ತಿತ್ತು ನೋಡ್ರಪ್ಪ. ಬರೇ ಇದೇ ಸುದ್ದಿನೇ ಇಷ್ಟೊತ್ತಾಯ್ತು. ಇನ್ನು ನಮ್ಮ ಸಿಂಹ ಅದಾರಲ್ಲ, pratapsimha, ಸಿದ್ದರಾಮಯ್ಯನವ್ರ ಮಗನಿಗೆ ಸರಿಯಾಗಿ ರುಬ್ಬಿಟ್ಟಾರ ನೋಡ್ರಿ.
yatindrasiddaramaiah ಹೇಳ್ತಾ ಇದ್ದಾರೆ, pratapsimha ನ್ಯಾಷನಲ್ ಲೀಡರ, ಪ್ರತಾಪ್ ಸಿಂಹನ್ನ ನಾವ್ಯಾಕೆ ಟಾರ್ಗೆಟ್ ಮಾಡಲಿ ಅನ್ನುವಂಥದ್ದು.
ಖಂಡಿತ ನಾನು ಯತೀಂದ್ರ ಸಿದ್ದರಾಮಯ್ಯನವರ ಮಾತನ್ನು ಒಪ್ತೀನಿ. ನಾನು ಖಂಡಿತ ನ್ಯಾಷನಲ್ ಲೀಡ್ರಲ್ಲ. ಒಬ್ಬ ಸಾಮಾನ್ಯ ಹಿನ್ನೆಲೆಯಿಂದ ಬಂದು ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡು ಬೆಂಗಳೂರಿನಲ್ಲಿ ವಿಜಯ ಕರ್ನಾಟಕ ಮತ್ತು kannadaprabha ಪತ್ರಿಕೆಯಲ್ಲಿ ಪ್ರತಿನಿತ್ಯ ಕೆಲಸವನ್ನು ಮಾಡಿ ಅಲ್ಲೊಂದು ಅಂಕಣವನ್ನು ಬರೆದು ಅಂಕಣದ ಮುಖಾಂತರವಾಗಿ ಕರ್ನಾಟಕ ಜನಕ್ಕೆ ಪರಿಚಿತನಾಗಿ ನನ್ನ ಬರವಣಿಗೆ ಮುಖಾಂತರವಾಗಿ ಒಂದಷ್ಟು ಹೆಸರನ್ನು ಸಂಪಾದನೆ ಮಾಡಿಕೊಂಡು mysore ಮತ್ತು kodagiನಲ್ಲಿ ಊರೂರು ಮನೆ ಮನೆಗಳಿಗೆ ತಿರುಗಿ ಒಳ್ಳೆಯ ಕೆಲಸವನ್ನು ಮಾಡ್ತೀನಿ ಅಂತ ಭರವಸೆಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಂಡು ಗೆದ್ದು ಬಂದಾದ ನಂತರ ಪ್ರತಿಯೊಂದು ಕಚೇರಿಗೂ ಅಲೆದು ಪ್ರತಿಯೊಬ್ಬ ಸಚಿವರ ಹತ್ರನೂ ಹೋಗಿ ಅವರ ಕೈಕಾಲು ಹಿಡಿದು ನನ್ನ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಗಳನ್ನು ಪಡ್ಕೊಂಡು ಬಂದು ಒಂದಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇರುವಂಥ ನಾನೊಬ್ಬ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂತಹ ಸಂಸದ ಮತ್ತು ಕೆಲಸಗಾರ ಅಷ್ಟೇ. ನಾನು ಖಂಡಿತ ನ್ಯಾಷನಲ್ ಲೀಡ್ರಲ್ಲ. ನಾನು ನ್ಯಾಷನಲ್ ಲೀಡ್ರ್ ಆಗಿದ್ದರೆ ನ್ಯಾಷನಲ್ ಲೀಡರ್ ಆದವ್ರು ಯಾವ ರೀತಿ ವರ್ತಿಸ್ತಾರೆ ಅಂತಂದರೆ, ಅಪ್ಪ ಮುಖ್ಯಮಂತ್ರಿ ಆಗಿದ್ದರೆ ತನ್ನ ಖಾಸಗಿ ಕಂಪನಿ ಮ್ಯಾಟ್ರಿಕ್ಸ್ ಕಂಪ್ನಿಗೆ ಸರ್ಕಾರಿ ಲ್ಯಾಬ್ಗಳಲ್ಲಿ ಕಾಂಟ್ರಾಕ್ಟ್ ತೊಗೊಳ್ತಾರೆ, ಅದಕ್ಕೋಸ್ಕರ BDA ಸೈಟ್ಗಳು ತೊಗೊಳ್ತಾರೆ. ಅವರು ನ್ಯಾಷನಲ್ ಲೀಡರ್ ಆದವ್ರು ಮಾತ್ರ ಆ ಥರ ಇನ್ಫ್ಲುಯೆನ್ಸ್ ಮಾಡೋಕ್ಕೆ ಸಾಧ್ಯ. ಹಾಗೆ ಅಪ್ಪನ್ನೇ ನೆಲೆ ಬಿಟ್ಕೊಡೋ ರೀತಿಯಲ್ಲಿ 2018ರಲ್ಲಿ ವರುಣಾ ಕ್ಷೇತ್ರವನ್ನು ಕಿತ್ಕೊಂಡು ಅಪ್ಪನೇ ಬೇರೆ ಕಡೆ ಹೋಗೋಂಗೆ ಮಾಡಿಬಿಟ್ಟು ನೆಲೆ ಬಿಡಿಸ್ಬಿಟ್ಟು ಬದಾಮಿಗೆ ಓಡಿಸೋಂಥಷ್ಟು ನ್ಯಾಷನಲ್ ಲೀಡ್ರ್ ಖಂಡಿತ ನಾನಲ್ಲ. ಹಾಗೆ ಈಗ ಮತ್ತೆ ಅಪ್ಪ ಮುಖ್ಯಮಂತ್ರಿ ಆದ ಕೂಡಲೇ ಅಪ್ಪ ಯಾರಿಗಾದ್ರೂ ಕೂಡ ಯಾರ್ದಾದ್ರೂ ಟ್ರಾನ್ಸ್ಫರಿಗೆ ಸೈನ್ ಹಾಕ್ತಾರೆ, ಅಪ್ಪ ನಾನು ಕಳಿಸಿದ್ದೆಲ್ಲ ಇದಕ್ಕೆ ಲೆಟ್ರಿಗೆ ಸೈನ್ ಹಾಕು ಅಂತ ಹೇಳಿ ಮುಖ್ಯಮಂತ್ರಿ ಮೇಲೇ ಇನ್ಫ್ಲೂಯೆನ್ಸ್ ಮಾಡೋದು ನ್ಯಾಷನಲ್ ಲೀಡ್ರಿಗೆ ಮಾತ್ರ ಸಾಧ್ಯ. ನನ್ನಂಥ ಸಾಮಾನ್ಯ ಜನಕ್ಕೆ ಮಾಡೋಕ್ಕೆ ಸಾಧ್ಯ ಇದನ್ನು? ನಾನು ಯಾರಿಗಾರು ಫೋನ್ ಮಾಡಿಬಿಟ್ಟು ನಾನು ಕಳಿಸಿದ ಲಿಸ್ಟಿಗೆ ಸೈನ್ ಹಾಕು ಅಪ್ಪ ಅಂತ ಹೇಳೋಷ್ಟು, ಮುಖ್ಯಮಂತ್ರಿಗೆ ಹೇಳೋಷ್ಟು ಶಕ್ತಿ ನನಗಿರೋಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅವರು ನ್ಯಾಷನಲ್ ಲೀಡ್ರ್, ಅದನ್ನು ಒಪ್ಕೊಳ್ತೀನಿ ನಾನು, ಖಂಡಿತ ಒಪ್ಕೊಳ್ತೀನಿ. ಅಪ್ಪನ್ನೇ ನೆಲೆ ಬಿಡಿಸುವಂಥವ್ರು, ಅಪ್ಪನಿಗೆ ಡಿಕ್ಟೇಟ್ ಮಾಡಿಬಿಟ್ಟು ಅವರು ಮಿನಿಟ್ ಹಾಕ್ಸುವಂಥವ್ರು, ಅವರು ನಿಜವಾದ ನ್ಯಾಷನಲ್ ಲೀಡ್ರು. ಯತೀಂದ್ರ ಸಿದ್ದರಾಮಯ್ಯನವರೇ ನಮ್ಮ mysore ಭಾಗದಲ್ಲಿರುವಂಥ ನಿಜವಾದ ನ್ಯಾಷನಲ್ ಲೀಡ್ರು, ಅದರ ಬಗ್ಗೆ ಡೌಟೇ ಇಲ್ಲ, ಬಿಟ್ಬಿಡಿ.
ಸಿಂಹನ ಕೆಣಕದ್ರ ಸುಮ್ಮನೆ ಬಿಡ್ತದೇನ್ರಿ? ಮತ್ತ ಸಿಂಹದ ತಂಟೆಗೆ ಹೋಗಿ ಪೆಟ್ ಮಾಡ್ಕೊಂಡು ಕುಂತು ಬಿಟ್ಟಾರ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.